ನನಗೆ ಪರ್ಟಿಕ್ಯುಲರಾಗಿ ನಂದಿ ಹಿಲ್ಸಲ್ಲಿ ಈ ಜಾಗಕ್ಕೆ ಬಂದಾಗ ಒಂದು ಎರಡು ಅನುಭವಗಳನ್ನ ನಿಮಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಒಂದು ನಂದೇ ಚಲನಚಿತ್ರ ಭರತ್ ಅನ್ನೋದು. ಆ ಚಲನಚಿತ್ರದಲ್ಲಿ ನಂದು ಮತ್ತು ನನ್ನ ತಮ್ಮನ ಪಾತ್ರ, ಅದನ್ನು ನಮ್ಮ ಅಣ್ಣ ಮಾಡಿದ. ನಂದು ಸ್ವಲ್ಪ ಗ್ರೋತ್ ಜಾಸ್ತಿ ಇತ್ತು ಅಂತೇಳಿ ಕ್ಯಾರೆಕ್ಟರ್ಸ್ನ ಉಲ್ಟಾ ಮಾಡ್ಕೊಂಡು ನಾವು ವಿತೌಟ್ ಡ್ಯೂಪು ಅಲ್ಲಿಂದ ಇಬ್ಬರು ರೋಲಾಗಿ ಫೈಟು ನಾವು ಮಾಡಿಕೊಂಡು ಬಂದು ಬಿದ್ದು ಇಲ್ಲೆಲ್ಲ ಎದ್ದು ಮಾಡಿರ್ತಕ್ಕಂಥ ಸನ್ನಿವೇಶದಲ್ಲೆಲ್ಲವೂ ಆ್ಯಕ್ಟ್ ಮಾಡಿದಾಗ ನಮ್ಮ ಚಿತ್ರದ ನಿರ್ದೇಶಕರು ಜೋಸೈಮನಾದವರು ಪಿಕ್ಚರ್ನಲ್ಲಿ ಲೆಂತ್ ಜಾಸ್ತಿ ಇದೆ, ಈ ಫೈಟ್ ನನಗೇನೋ ಅನ್ವಾಂಟೆಡ್ ಅಂತ ಅನ್ನಿಸ್ತಿದೆ ಅಂತ ಹೇಳಿಬಿಟ್ಟು ಒಂದು ಸುಮಾರು ಒಂದು ನಾಲ್ಕೂವರೆ ನಿಮಿಷದ ಚಿತ್ರೀಕರಣದ ಆ್ಯಕ್ಷನ್ ಸನ್ನಿವೇಶಗಳನ್ನ ಕಟ್ ಮಾಡಿ ಬಿಸಾಕ್ಬಿಟ್ರು. ಬಟ್ ಅದು ನನಗೆ ಇವತ್ತಿಗೂ ಅದು ಒಂದು ಹಂತಕ್ಕೆ ಕಹಿ ನೆನಪು ಅಂತಲೇ ಹೇಳ್ಬೋದು. ಅದೇ ಚಿತ್ರದಲ್ಲಿ ಇನ್ನೂ ಒಂದು ಸನ್ನಿವೇಶ ಅಂದರೆ ನಮ್ಮ ಪೂಜ್ಯ ತಂದೆಯವರಾದಂಥ ಮುಸುರಿ ಮೂರ್ತಿಯವರು ಓಡಾಡಿದಂಥ ಒಂದು ಕಾರು, ಅದು ಅಂದರೆ Ambassador car M Y C fourteen ninety four ಅಂತ ಅದರದ್ದು ರಿಜಿಸ್ಟ್ರೇಷನ್ ನಂಬರ್ ಇತ್ತು. ಆ ಗಾಡಿನ ಅದೇ ಭರತ್ ಅನ್ನೋ ಚಿತ್ರದಲ್ಲಿ ನಾವು ಈಗ ನೀವು ನಾನು ಅಲ್ಲಿ ಮಾತಾಡ್ಬೇಕಾದ್ರೆ ಏನು ಬ್ಯಾಕ್ಗ್ರೌಂಡ್ ನೀವು ನೋಡಿದ್ರಲ್ಲ, ಆ ಅಂಬಾಸಿಡರ್ ಕಾರ್ನ ಅಲ್ಲಿಂದ ಉರುಳಿಸಿಬಿಟ್ಟು ಈಗ ಈ ಕಡೆ ಕೆಳಗಡೆವರೆಗೂ ಅದು ಬಂದು ಉರುಳ್ಕೊಂಡು ಬರ್ತದೆ. ಆ ಕೆಳಗಡೆವರೆಗೂ ಉರುಳ್ಕೊಂಡು ಬಂದ ಮೇಲೆ ಅಲ್ಲಿ ನಾವು ಪೆಟ್ರೋಲ್ ಬಾಂಬು ಅವು ಇವೆಲ್ಲ ಇಟ್ಟು ಬ್ಲಾಸ್ಟ್ ಮಾಡಿ, ಅದು ಒಂದು ಸನ್ನಿವೇಶಕ್ಕೆ ಕಾರ್ ಬ್ಲಾಸ್ಟ್ ಆಗೋದು ಬೇಕಾಗಿದ್ದರಿಂದ ನಾವ್ಯಾವುದೋ ಗುಜರಿ ಕಾರು ಅಥವಾ ಡಮ್ಮಿ ಕಾರು ತಂದು ಬ್ಲಾಸ್ಟ್ ಮಾಡಿಲ್ಲ. ಒಂದು ಸ್ವಲ್ಪ ಚಿಕ್ಕ ವಯಸ್ಸು ನನಗೆ, ಅದೇ ನಾ ಚಿತ್ರ ಮಾಡಿದಾಗ ಒಂದು ಸುಮಾರು ಒಂದು ಇಪ್ಪತ್ತು ವರ್ಷ ಆಗಿರೋದ್ರಿಂದ ಆ ಒಂದು ನಾಲೆಡ್ಜ್ ಇರಲಿಲ್ಲ. ಅಂದರೆ ಆ ಗಾಡಿನ ಆ ಗಾಡಿನ ಉಳಿಸ್ಕೋಬೇಕು, ಅದು ಒಂದು ಮುಂದಕ್ಕೆ ಒಂದು ನಮ್ಮ ತಂದೆಯವ್ರ ನೆನಪಲ್ಲಿ ಇರಬೇಕಾಗ್ತದೆ. ಆ ಕಾರು ಇವತ್ತವರೆಗೂ ಇದ್ದಿದ್ರೆ ನಾವು ಉಪಯೋಗಿಸ್ತಿದ್ವೋ ಇಲ್ಲೋ ಗೊತ್ತಿಲ್ಲ, ಅಟ್ಲೀಸ್ಟ್ ಒಂದು ಅವರ ಓಡಾಡಿದಂಥ ಕಾರ್ನ ಮಾನ್ಯುಮೆಂಟಲ್ಲಾಗಿ ಇಟ್ಕೋಬೇಕು ಅನ್ನೋದು ಒಂದು ಮನೋಭಾವ ನಮಗಿರಲಿಲ್ಲ. ಏನು ಒಂದು ಹುಡುಗ ಬುದ್ಧಿ, ಅಯ್ಯೋ ಬೇರೆ ಯಾವುದೋ ಗಾಡಿ ತಗೊಂಬಂದು ಯಾಕೆ ಬ್ಲಾಸ್ಟ್ ಮಾಡೋದು, ಚಿತ್ರ ಬಿಡುಗಡೆ ಆದರೆ ಹೊಸ ಕಾರೇ ತಗೋಬೋದಲ್ಲ ಅನ್ನೋ ಒಂದು ಆಲೋಚನೆಯಲ್ಲಿ ನಮ್ಮ ತಂದೆಯವರು ಓಡಾಡಿದಂಥ ಕಾರನ್ನು ಈ ಒಂದು ಮೇಲುಗಡೆಯಿಂದ ನಾವು ಉರುಳಿಸಿ ಈ ಕೆಳಗಡೆವರೆಗೂ ಅದು ಬಂದು ಬಿದ್ದಾಗ ಪೆಟ್ರೋಲ್ ಬಾಂಬ್ ಹಾಕಿ ಅದನ್ನು ಬ್ಲಾಸ್ಟ್ ಮಾಡಿರತಕ್ಕಂಥ ಸನ್ನಿವೇಶ ಅದೇ ಭರತ್ ಚಿತ್ರದಲ್ಲಿ ನಾವು ಮಾಡಿದ್ವಿ. ಇದೆಲ್ಲ ಏನಕ್ಕೆ ಅನುಭವಗಳನ್ನ ನಾನು ಹೇಳ್ತಾ ಇದ್ದೀನಿ ಅಂದರೆ, ಚಿತ್ರೀಕರಣದ ಸ್ಥಳಗಳನ್ನ ನಾನು ಆದಷ್ಟು ಸುಮಾರು ಬ್ಯಾಂಗ್ಳೂರು ಸಿಟಿನಲ್ಲಿ ಶೂಟಿಂಗ್ ಸ್ಪಾಟ್ಸು, ಮನೆಗಳನ್ನ ಎಲ್ಲ ತೋರಿಸ್ಕೊಂಬಂದಿರೋದ್ರಿಂದ ಆ ಮನೆಗಳ ಒಂದು ಚಿತ್ರೀಕರಣದ ಮನೆಗಳನ್ನ ನೋಡಿದಂಥ ಕೆಲವು ನಮ್ಮ chitraloka ವೀಕ್ಷಕರು ನನ್ನ ದುರ್ಗಾಶಕ್ತಿ ಚಲನಚಿತ್ರ ಅಭಿನಯಿಸಿದ್ದು ಇನ್ನೂ ನೆನಪಲ್ಲಿಟ್ಟುಕೊಂಡು ಆ ಜಾಗಗಳನ್ನ ತೋರಿಸಿ ಆ ಜಾಗಗಳನ್ನ ತೋರಿಸಿ ಅಂತ ಕೇಳಿರೋದ್ರಿಂದ ಇವತ್ತು ನಾನು ನಂದಿ ಹಿಲ್ಸಿಗೆ ಬಂದಿದ್ದೀನಿ. ಇಲ್ಲಿ ಬಂದಾಗ ನನಗೆ ಆ ಕಹಿ ನೆನಪು ಬಂತು, ನಿಮ್ಗೆ ಅದರಲ್ಲಿ ಅನುಭವ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಈ ಜಾಗಕ್ಕೆ ಕರ್ಕೊಂಬಂದಿದ್ದೀನಿ, ಅದನ್ನು ನಾನು ನಿಮ್ಗೆ ಹೇಳಿದ್ದೀನಿ. ನಾನು ನಿಮಗೆ ಹೇಳ್ದಲ್ಲ, ನಮ್ಮ ವೀರೇಶ್ ಸಾರು ಯಮಕಿಂಕರದ್ದು ಒಂದಷ್ಟು ಅನುಭವಗಳನ್ನ ಹಂಚ್ಕೊಳ್ತಾರೆ ಅಂತ. ಬನ್ನಿ ವೀರೇಶ್ ಸರ್, ನಮ್ಮ ವೀಕ್ಷಕರಿಗೆ ತಮ್ಮ ಯಮಕಿಂಕರ ಚಿತ್ರದ ಒಂದು ಅನುಭವಗಳನ್ನ ವಿಷ್ಣು ಸರ್ ಜೊತೆ ಮತ್ತು ಪ್ರಭಾಕರ್ ಸರ್ ಜೊತೆ ತಾವು ಮಾ ಕೆಲಸ ಮಾಡಿದ್ರಿ ಅವತ್ತಿನ ದಿವಸ ಒಂದು ಪತ್ರಿಕೋದ್ಯಮಕ್ಕೋಸ್ಕರ ಸಾಕಷ್ಟು ವಿಷ್ಣು ಸರ್ದು ಸ್ಟಿಲ್ಸ್ ಎಲ್ಲ ತೆಗೆದಿದ್ದು ನಿಮ್ಮ ಅನುಭವ.
ಅವತ್ತಿನ ದಿವಸ ವಿಷ್ಣು ಸರ್ ಅವರ ಫೋಟೋಗಳು ತೆಗೆಯೋದು ತುಂಬ ಕಷ್ಟ. ಸಾಮಾನ್ಯವಾಗಿ ಪ್ರೆಸ್ ಫೋಟೋಗ್ರಾಫರ್ಸ್ಗಳಿಗೆ ವಿಷ್ಣು ಸರ್ ಅವರು ಫೋಟೋಗೆ ನಿಂತ್ಕೊಂತಿದ್ದೆ ತುಂಬ ಇದು.
ಹ್ಮ್ ಹ್ಮ್
ಅಲ್ಲಿ ನಿಂತ್ಕೋಬೇಕಾದ್ರೆ ಏನು ಮಾಡೋರು ವಿಷ್ಣು ಹಿಂಗೆ ನೋಡ್ತಾ ಇರೋ ಅವ್ರು ಖುಷಿ ಆದರೆ ಯಾವ ಫೋಟೋಗ್ರಾಫರು ಹೆಂಗೆ ಹೇಳ್ತಾರೋ ಹಂಗೆ ನಿಂತ್ಕೊಳ್ಳೋರು, ಎಳೆ ಮಗು ಥರ ಕೇಳೋರು.
ಹ್ಮ್ ಹ್ಮ್ ಹ್ಮ್
ಅಕಸ್ಮಾತ್ ಇಷ್ಟ ಆಗಿಲ್ಲ ಅಂತ ಅಂದರೆ ಹಿಂಗೆ ನೋಡ್ತಾ ಇರೋರು.
ಹ್ಮ್
ಆ ಕ್ಲಿಕ್ ಅನ್ನೋ ಟೈಮಲ್ಲಿ ಹಿಂಗೆ ಅನ್ಬೋದು. ಬಟ್ ಒಂದು ಇನ್ಸಿಡೆಂಟ್ ಜೇಸಿ, ವಿಷ್ಣು ಅವ್ರು ಯಾವತ್ತೂ ನನ್ನ ಫೋಟೋ ಕೇಳಿದಾಗ ಇಲ್ಲ ಅಂತ ಹೇಳೇ ಇಲ್ಲ.
ಹ್ಮ್ ವೆರಿ ಗುಡ್. ನಿಮ್ಮ ಒಂದು
ನನ್ನ ಅವರ ಸಂಬಂಧ.
ಹಾಂ
ಒಮ್ಮೆ ನಮ್ಮ ಸಿದ್ದೇಗೌಡ ಅಂತ ಅಂದ್ಬಿಟ್ಟಿದ್ರು, ವಿಷ್ಣುವರ್ಧನ್ ಸ್ಪೆಷಲ್ ಅಂದ್ಬಿಟ್ಟು ಒಂದು ಮ್ಯಾಗ್ಝಿನ್ ಮಾಡ್ತಾ ಇರ್ಬೇಕಾದ್ರೆ ಅವತ್ತು ವಿಷ್ಣು ಸರ್ ಅವ್ರದ್ದು ಒಂದು ಫೋಟೋಗಳನ್ನ ಸ್ಪೆಷಲ್ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಮ್ಯಾಗ್ಝಿನ್ಗಿಂತ ಫೋಟೋ ಆದಮೇಲೆ ನಾನು ರೂಪ್ ತರಾಗೆ ಫೋಟೋಸ್ ಬೇಕು ಅಂತ ಕೇಳಿದೆ. ಅವ್ರು ಒಂದೇ ಅವ್ರು ಹೇಳಿದ್ದು, ಏನೋ ಎಲ್ಲ ಇಲ್ಲೇ ತೆಗೆದು ಬಿಡ್ಬೇಕಾ, ನಾಳೆ ನಂದಿ ನಂದಿಲಿ ಶೂಟಿಂಗ್ ನಂದು, ಅಲ್ಲಿ ಬಾ ಬೇಕಾದ್ರೆ ಕೊಡ್ತೀನಿ.
ಓಕೆ ಹ್ಮ್ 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 ಹ್ಮ್
ಹಾಕೊಂಡು ಬಂದೆ. ವೆಹಿಕಲ್
ಹ್ಮ್ ಹ್ಮ್
ವೆಹಿಕಲ್ ತೊಗೊಂಬಂದು ಇಲ್ಲಿ ನಿಂತ್ಕೊಂಡು ನೋಡಿದ್ರೆ Yamakinkara cinema shooting, Vishnuvardhan, Prabhakar, Sarigama Viji ಎಲ್ಲರೂ ಇದ್ದಾರೆ.
ಹ್ಮ್ okay ಹ್ಮ್ ಹ್ಮ್ ಹ್ಮ್
ನೋಡ್ತೀನಿ ವಿಷ್ಣು ಅವರು ಮೇಕಪ್ಪು ಡ್ರೆಸ್ಸು ಭಾಳ ವಿಚಿತ್ರವಾಗಿ ಒಂದು ಥರ ಘೋರವಾಗೇ ಇತ್ತು ಅಂತ ಹೇಳ್ಬೋದು.
ಅದ್ರಲ್ಲಿ ಅವರು ಒಂದು ಕಿಂಕರನ್ ಪಾತ್ರ ಮಾಡಿದ್ರು.
ಕಿಂಕರನ್ ಪಾತ್ರ, ಕೊಂಬಿದೆ, ಒಂಥರ ವಿಚಿತ್ರವಾದ ಗೆಟಪ್.
ಹೌದು. ಹ್ಮ್
ಅವ್ರಿಗೆ ಕೂತ್ಕೊಂಡು ಸರ್ ಇದು ಫೋಟೋ ಬೇಕು ಅಂತ ಅಂದರೆ, ರಾಜ ಇದೊಂದು ಫೋಟೋ ಬಿಟ್ಬಿಡು,
ಹ್ಮ್ ಹ್ಮ್ ಹ್ಮ್
ನನಗೆ ಗೆಟಪ್ ಹಾಕೊಂಡ್ಮೇಲೆ ನನಗೊಂಥರ ವಿಚಿತ್ರ ಅನುಭವ ಆಗುತ್ತೆ.
<laughs> ಓಕೆ. ಹಾಂ
ಅದೇನು ಅವ್ರಿಗೆ ಆ ಡ್ರೆಸ್ಸಲ್ಲಿ ಹಂಗೆ ಕಾಣಿಸ್ತಾ ಇತ್ತು, ನಂದಿ ಬೆಟ್ಟದ ವಾತಾವರಣ ಹಂಗಿತ್ತು, ಇಲ್ಲ ಯಮಕಿಂಕರ ಅನ್ನೋ ಒಂದು ಅಟ್ಮ ಸಿನಿಮಾ ಟೈಟ್ಲಿಗೆ ಆ ಥರ ಆಗ್ತಾ ಇತ್ತು.
ಓಕೆ. ಹಾಂ
ಅವ್ರಿಗೆ ಆ ಡ್ರೆಸ್ ಹಾಕೊಂಡ್ರೆ ಮೂಡ್ ಒಂಥರ ಆಗೋದು.
ಒಂಥರ ಅಂದ್ರೆ ನೀವು ಹೇಳೋದು ಕ್ಯಾ ಪಾತ್ರದಲ್ಲಿ ಇನ್ವಾಲ್ವ್ ಆಗ್ಬೇಕು ಅಂತ ಆ ಥರ ಮೋಡ್ ಬಂದ್ಬಿಟ್ರೆ.
ಪಾತ್ರದಲ್ಲಿ ಇನ್ವಾಲ್ವ್ ಆಗೋದು ವಿಷ್ಣು ಸರ್ ಎಲ್ಲ ಯಾವುದೇ ಸಿನಿಮಾದಲ್ಲಾದ್ರೂ ಪಾತ್ರದಲ್ಲಿ ಇನ್ವಾಲ್ವ್ ಆಗ್ತಾರೆ.
ಹ್ಮ್ ಹ್ಮ್
ಸಮ್ಟೈಮ್ಸ್ ಅವ್ರಿಗೆ ಆ ಪಾತ್ರ, ಆ ಗೆಟಪ್ಪು ಅವ್ರಿಗೆ ಇಷ್ಟ ಇರಲಿಲ್ಲ, ಬಟ್ ಬಲವಂತವಾಗಿ ಹಾಕಿರೋಂಥ ಗೆಟಪ್ ಅದು.
ಓಕೆ. ಹಾಂ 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 ಹಾಂ
ಸೊ ಕಿಂಕರನ್ ಗೆಟಪ್ ಏನು ಹಾಕೊಂಡಿದ್ರು ಅವ್ರಿಗೆ ನಾನು ಫೋಟೋ ತೆಗಿತೀನಿ ಅಂತ ಅಂದಾಗ, ರಾಜ ಇದೊಂದು ಫೋಟೋ ತೆಗಿಬೇಡ, ಪಬ್ಲಿಷ್ ಮಾಡಬೇಡ.
ಹ್ಮ್
ಕಡೆಗೆ ಅವ್ರಿಗೆ ನಾನೊಂದು ಪ್ರಾಮಿಸ್ ಮಾಡಿದೆ, ನಾನು ಯಾವುದೇ ಕಾರಣಕ್ಕೂ ಈ ಫೋಟೋ ಪಬ್ಲಿಷ್ ಮಾಡಲ್ಲ ಅಂತ.
ಹ್ಮ್ ಗುಡ್.
ಆ ಆ ಫೋಟೋ ಪಬ್ಲಿಷ್ ಮಾಡೇ ಇಲ್ಲ.
ಸೊ ಇವತ್ತವರೆಗೂ ನೀವು ಅದು ಫೋಟೋ ಎಲ್ಲೂ ಪಬ್ಲಿಷ್ ಮಾಡಿಲ್ಲ
ಬಹುಶಃ ಇವತ್ತು ನಾನು ಮಾಡ್ತೀನಿ ಈ ಎಪಿಸೋಡಲ್ಲಿ.
ಈ ಒಂದು.
ಆ ಕಿಂಕರನ್ನ ಸಿನಿಮಾ ನೋಡಿದವ್ರಿಗೆ ಗೊತ್ತಿರುತ್ತೆ ವಿಷ್ಣು ಸರ್ ಯಾವ ಪಾತ್ರದಲ್ಲಿದ್ರು ಅಂತ.
ಓಕೆ.
ಬಟ್ ಆ ಫೋಟೋಗ್ರಾಫ್ಸ್ ಏನಿದೆ ಕಿಂಕರನ ಗೆಟಪ್ಪಲ್ಲಿ, ಆ ಫೋಟೋಸ್ ತೆಗಿಲೇ ಇಲ್ಲ. ಆ ಇನ್ಸಿಡೆಂಟ್ ಆದ ಮೇಲೆ ವಿಷ್ಣು ಅವರು ಮತ್ತು ಪ್ರಭಾಕರ್ ಅವರದು ಅದ್ಭುತವಾದ ಫೋಟೋಗಳು ಬೇರೆ ಡ್ರೆಸ್ಗಳಲ್ಲಿ ಬರೋರು.
ಹ್ಮ್ ಹೌದು, ಅದ್ರಲ್ಲಿ ಸೂಟ್ ಹಾಕೊಂಡಿದ್ದಾರೆ, ರೆಗ್ಯುಲರ್ ಕಾಸ್ಟ್ಯೂಮ್ಸ್ ಹಾಕೊಂಡಿದ್ದಾರೆ.
ಅಲ್ಲ, ಅದು ಬಿಟ್ಟು ಅದು ಬಿಟ್ಟು ಮೂರು ಕಾಸ್ಟ್ಯೂಮ್ಸಲ್ಲಿ ವಿಷ್ಣು ಸರ್ ಡಿಫ್ರೆಂಟ್ ಡಿಫ್ರೆಂಟ್ ಪೋಸ್ಗಳನ್ನು ಕೊಡ್ತಾರೆ ಕೊಡ್ತಾರೆ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಒಂದ್ಸತಿ ಹೋಗಿ ಒಂದು ಎಂಟತ್ತು ಆದಮೇಲೆ ಸರ್ ಡ್ರೆಸ್ ಚೇಂಜ್ ಅಂದರೆ ಎಳೆ ಮಗು ಥರ ಹೋಗೋರು, ಡ್ರೆಸ್ ಚೇಂಜ್ ಮಾಡ್ಕೊಂಬರೋರು.
ಹ್ಮ್ ಹ್ಮ್
ಅಂದರೆ ಅವ್ರ ಮಾತು ಹೆಂಗಿರೋದು ಅನ್ನೋದಕ್ಕೆ ಹಿಂದಿನ ದಿವಸ ಫೋಟೋ ಶೂಟು ಸುಮಾರೊಂದು five six hours photo shoot ಮಾಡಿದ್ದೀನಿ.
ಹ್ಮ್ ಹ್ಮ್ ಓಕೆ.
ಅದಾದಮೇಲೆ ರೂಪಧಾರಾಗೆ ಅಂತ ಅಂದಾಗ ಬಾ ನಂದಿಗೆ ಅಂತ ಹೇಳಿದ್ರಲ್ಲ, ನಂದಿಗೆ ಬಂದಮೇಲೆ ಇಲ್ಲಿ ಎಳೆ ಮಗು ಥರ ಎಷ್ಟು ಥರ ಡ್ರೆಸ್ಗಳು ಚೇಂಜ್ ಬೇಕಾದ್ರೆ ಮಾಡ್ಕೊಂಡು ತೆಗಿಯೋರು.
ಹಾ ಹ್ಮ್ ಹ್ಮ್
ಬಟ್ ಅನ್ಫಾರ್ಚುನೇಟ್ಲಿ ಅವತ್ತಿನ ದಿವಸ ಲೈಟ್ ಕಮ್ಮಿ ಆಗ್ತಾ ಇತ್ತು ಈವ್ನಿಂಗ್ ಟೈಮು.
ಹ್ಮ್ ಹ್ಮ್ ಹ್ಮ್
ಸೊ ನನಗೇನೋ ಸಾಕಷ್ಟು ಟೈಮ್ ಇದ್ದರೆ ಇನ್ನೂ ಸಾಕಷ್ಟು ತೆಗಿತಾ ಇದ್ದೆ.
ಓಕೆ.
ಬಟ್ ವಿಷ್ಣು ಅವ್ರ ಬಗ್ಗೆ ಮಾತಾಡಬೇಕು ಅಂದರೆ ಈ ಥರದ ಇನ್ಸಿಡೆಂಟ್ಸ್ ಭಾಳ ಇದೆ.
ಹ್ಮ್
ಭಾಳ ಬೇಗ ವೀಕ್ಷಕರಿಗೆ ಅದನ್ನೆಲ್ಲ ಹೇಳೋಣ.
ಹ್ಮ್
ಇದು ನಂದಿಲಾದ ಒಂದು ಇನ್ಸಿಡೆಂಟ್. ಇವತ್ತು ನಂದಿಗೆ ಬಂದಿರೋದ್ರಿಂದ ನಂದಿ ಇನ್ಸಿಡೆಂಟ್ ಹೇಳ್ತಾ ಇದ್ದೀನಿ.
ಓಕೆ.
ಅದೇ ರೀತಿ ಬಿಜಾಪುರಲ್ಲಾಗಿದೆ, ದುರ್ಗದಲ್ಲಾಗಿದೆ.
ಹ್ಮ್ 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 ಹ್ಮ್
ಅವ್ರು ಒಂದೇ ಒಂದು ಫೋಟೋ ಬೇಕಾ ಬಾ ನಾನಲ್ಲಿರ್ತೀನಿ ಅಂದ್ಬಿಟ್ಟು.
ಓಕೆ ಓಕೆ.
ಸೊ ಈ ಥರದ ಇನ್ಸಿಡೆಂಟ್ ಇವತ್ತು ನಿಮ್ಮ ಜೊತೆ ನಾನು ನಂದಿನಲ್ಲಿ ಬಂದಾಗ ನೀವು ಏನು ನಿಮ್ಮ ನಂದಿ ಅನುಭವಗಳು ಹೇಳ್ತಾ ಇದ್ರಿ, ನನಗೆ ಈ ಅನುಭವ ಹೇಳ್ಬೇಕು ಅನ್ನಿಸ್ತು.
ಹೌದಾ?
ಹಾಗಾಗಿ ನಿಮ್ಮ ಜೊತೆ ಸೇರ್ಕೊಂಡೆ. Thanks for sharing J C.
ಇರಲಿ, ನಾನು ವಿಷ್ಣು ಸರ್ದು ಇನ್ನೂ ಒಂದು ಅನುಭವ ನಾನು ನನ್ನ ವೀಕ್ಷಕರಿಗೆ ನಾನು ಹಂಚ್ಕೊಳ್ತೀನಿ.
Thanks.
ಅದೇನೆಂದರೆ, ವಿಷ್ಣು ಸರ್ ಬಗ್ಗೆ ಹೇಳಬೇಕು ಅಂದರೆ ಅವರು ತುಂಬ ಮೂಡಿ. ಅವರು ಪಾತ್ರ ಮಾಡಬೇಕು ಅಂದಾಗ ಅವರಿಗೆ ಯಾವುದೇ ಒಂದು ಹೊಸ ಮುಖ ಆ ಸೆಟ್ ಒಳಗಡೆ ಇರಬಾರ್ದು. ಆತನ ಒಂದು ಇದು ಏನಾಗ್ತಿತ್ತು ಅಂದರೆ, ಭಾಳಷ್ಟು ಒಂದು ಈ ಅಭಿಮಾನಿಗಳ ಕಿತ್ತಾಟ ಮತ್ತು ಇವು ಎಲ್ಲ ನಡೀತಾ ಇದ್ದಾಗ ವಿಷ್ಣು ಸರ್ಗೆ ಒಂದಷ್ಟು ಕಾಟಗಳು ಹೊಸ ಮುಖಗಳು ಸೆಟ್ ಒಳಗಡೆ ಬಂದಾಗ ಕೊಟ್ಟಂಥ ಇನ್ಸಿಡೆಂಟ್ಗಳು ಭಾಳಷ್ಟಿದ್ದಾವೆ. ಇದರಲ್ಲಿ ಒಂದು ನಾನು ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಅವರು ತನ್ನ ಜೊತೆಯಲ್ಲಿ ಪಾತ್ರ ಮಾಡ್ತಾ ಇದ್ದಂಥ ಕಲಾವಿದರುಗಳಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಿದ್ರು ಅನ್ನೋದಕ್ಕೆ ನಾನು ಅವ್ರ ಜೊತೆಯಲ್ಲಿ ಪಾತ್ರ ಮಾಡಿದಾಗ ಆ ಟೈಮ್ ಬಾಂಬ್ ಅನ್ನೋ ಚಿತ್ರದಲ್ಲಿ ನನ್ನ ಕಣ್ಣಾರೆ ಒಂದು ಇನ್ಸಿಡೆಂಟ್ ಅವತ್ತಿನ ದಿವಸ ನಡೀತು. ಏನಂದರೆ, ವಿಧಾನಸೌಧದ ಮುಂದ್ಗಡೆ ಒಂದು ಚಿತ್ರೀಕರಣ ನಡೀತಾ ಇತ್ತು. ಅದಕ್ಕೆ ಜೋಸೈಮನ್ ಅವ್ರ ನಿರ್ದೇಶಕರು, ನನ್ನ ಸ್ನೇಹಿತರಾದಂಥ ನಂದ್ಯಾಳ್ ಅವರು ಮತ್ತು ಉತ್ತಮ್ ಚಂದ್ ಜೈನ್ ಅಂತೇಳಿ ಅವರಿಬ್ಬರು ಆ ಚಿತ್ರದ ಒಂದು ನಿರ್ಮಾಪಕರು. ನಾನು ಅದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೆ, ಒಂದು ವಿಷ್ಣು ಅವರ ಆ ಒಂದು ಕಾರಿನ ಡ್ರೈವರ್ ಪಾತ್ರ. ಸೊ ಅದರಲ್ಲಿ ಏನಂದರೆ, ಅವತ್ತು ಎರಡು ಯೂನಿಟ್ ಶೂಟಿಂಗ್ ನಡೀತಾ ಇತ್ತು. ಒಂದು ಡ್ಯಾನ್ಸು ಒಂದು ಕಡೆ, ಅದು ಕಬ್ಬನ್ ಪಾರ್ಕಲ್ಲಿ ಆ ಕಡೆ ಶೂಟಿಂಗ್ ನಡೀತಿತ್ತು. ಇನ್ನೊಂದು ಯೂನಿಟ್ ವಿಷ್ಣು ಸಾರು ಇಲ್ಲಿ ವಿಧಾನಸೌಧದ ಮುಂದೆ ಶೂಟಿಂಗ್ ನಡೀತಾ ಇತ್ತು. ಅದರಲ್ಲಿ ಮಮತಾ ಕುಲಕರ್ಣಿ ಅವರ ಅಕ್ಕ ಸುನೀತಾ ಕುಲಕರ್ಣಿ ಅನ್ನೋರು ಒಂದು ಹೀರೋಯಿನ್ ಪಾತ್ರ ಮಾಡಿದರು. ಸೊ ಅಲ್ಲಿ ಏನಾಗಿದೆ ಅಂದರೆ, ಡ್ಯಾನ್ಸ್ ಪಾರ್ಟಿಗೆ ಡ್ಯಾನ್ಸ್ ಶೂಟಿಂಗ್ ನಡೀತಾ ಇದೆ, ಈ ಕಡೆ ನಮ್ಮದು ಈ ಟೈಮ್ ಬಾಂಬ್ದು ಅದೇ ಪಿಕ್ಚರ್ದೇ ಬೇರೆ ಸನ್ನಿವೇಶಗಳು ವಿಧಾನಸೌಧದ ಮುಂದೆ ಶೂಟಿಂಗ್ ನಡೀತಾ ಇದೆ. ಅಲ್ಲಿಂದ ಆಕೆ ಆ ಒಂದು ಸುನೀತಾ ಕುಲಕರ್ಣಿ ಅವ್ರು ಏನಿದಾರಲ್ಲ, ಆ ಎಲ್ಲೋ ಒಂದು ಗ್ಯಾಪ್ ಇತ್ತೇನೋ, ಅವ್ರು ಈ ಕಡೆ ಏನು ಚಿತ್ರೀಕರಣ ನಡೀತಿದೆ ಅಂತ ಹೇಳ್ಬಿಟ್ಟು ಆ ನಮ್ಮ ಈ ವಿಧಾನಸೌಧದ ಕಡೆ ಬಂದ್ಬಿಟ್ಟಿದ್ರು. ನಾವು ಆ ವಿಧಾನಸೌಧದ ಕಡೆ ಬಂದಾಗ ಏನಾಗಿದೆ, ಆ ಒಬ್ಬರು ಅಸೋಸಿಯೇಟ್ ಡೈರೆಕ್ಟ್ರು ಆಕೆನ ಹುಡ್ಕೊಂಡು ವಿಧಾನಸೌಧದವರೆಗೂ ಬಂದು, ಅವ್ರು ಅಷ್ಟೊತ್ತಿಗೆ ಮೋಸ್ಟ್ಲಿ ಹುಡುಕಿ ಹುಡುಕಿ ಸುಸ್ತಾಗಿದ್ರು ಏನು ಕತೆನೋ, ಆ ಒಂದು ಅಸೋಸಿಯೇಟ್ ಡೈರೆಕ್ಟರ್ದು ಅದು ಏನು ಮೂಡ್ ಚೇಂಜ್ ಆಗಿತ್ತು ಏನೋ ನನಗಂತೂ ಗೊತ್ತಿಲ್ಲ. ಅವರ ಮೆಟ್ಲಿಂದ ಕೆಳಗಡೆ ನಿಂತ್ಕೊಂಡು ಬರ್ರಿ ಅಲ್ಲಿ ಕಾಯ್ತಾ ಇದ್ದೀವಿ ಅಂತ ಹೇಳಿ ಆ ಹೀರೋಯಿನ್ನ ಕರೆದಾಗ ವಿಷ್ಣುವರ್ಧವರು ಬಂದು ಅವನ್ನ ಕರೆದು ಲೆಫ್ಟ್ ಆ್ಯಂಡ್ ರೈಟ್ ಚೆನ್ನಾಗಿ ಹೋಗಿದ್ರು. ಒಬ್ರು ಕಲಾವಿದರಂದ್ರೆ ಏನು ನೀವು ತಿಳ್ಕೊಂಡಿದ್ದೀರಾ, ಏನು ಅಲ್ಲಿ ನಿಂತ್ಕೊಂಡು ನೀನು ಚಿಟಿಕೆ ಇಟ್ಕೊಂಡು ಕರಿತಿದ್ದಿಲ್ಲ, ನಿನ್ನ ಮನೆ ಕೆಲಸದವಳ ಹಾಗೆ ಹೀಗೆ ಅಂತ ಹೇಳಿ ಜೋಸೈಮನ್ ಅವ್ರನ್ನ ಕರೆದು ಇವನು ಸೆಟ್ಟಲ್ಲಿದ್ದರೆ ನನ್ನ ಪಾತ್ರ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಸೀದಾ ಆ ಕಡೆ ಹೋಗಿ ಕೂತ್ಕೊಂಡೇ ಬಿಟ್ರು. ಕಡೆಗೆ ಜೋಸೈಮನ್ ಅವ್ರಿಗೂ ವಿಷ್ಣುವರ್ಧನ್ ಅವ್ರಿಗೂ ಇದ್ದಂಥ ಒಡನಾಟ ಒಂದು ಸ್ನೇಹದ ಮೇಲೆ ಏನೋ ಒಂದು ಕಾಂಪ್ರಮೈಸ್ ಮಾಡಿ ಅವತ್ತು ಚಿತ್ರೀಕರಣ ಮಾಡಿ ಕಡೆಗೆ ಎಂಡ್ ಆಫ್ the day ಆ ಪಿಕ್ಚರ್ ಮುಗಿಯೋವರೆಗೂ ಆ ಅಸೋಸಿಯೇಟ್ ಡೈರೆಕ್ಟರ್ ಆ ಪಿಕ್ಚರ್ನಲ್ಲಿ ಕೆಲಸ ಮಾಡಿದ್ರು. ಅಂದರೆ ಆ ವಿಷ್ಣು ಸರ್ ಬಗ್ಗೆ ಹೇಳಬೇಕು ಅಂದರೆ ಒಂದು ರೀತಿ ಮಗುವಿನ ಮನಸ್ಸು, ಒಂಥರ ಮೂಡಿ ಒಂದು ಇದು. ಆ ಒಂದು ಸತಿ ಅವರು ಕತೆ ಕೇಳೋದ ಮೇಲೆ ಆ ಆ ಕತೆ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ ನೀವೇನೇ ಡ ಸನ್ನಿವೇಶಕ್ಕೆ ಯಾವುದೇ ರೀತಿ ಒಂದು ಡೈಲಾಗ್ ಕೊಡಿ ಏನೇ ಕೊಡಿ ಅದರಲ್ಲಿ ತುಂಬ ಕಾನ್ಸಂಟ್ರೇಟ್ ಇಟ್ಟು ಅವರು ಆ್ಯಕ್ಟ್ ಮಾಡ್ತಾಯಿದ್ರು. ಅವ್ರಿಗೆ ಒಂದೇನೆಂದರೆ, ವಿಷ್ಣು ಸರ್ ಜೊತೆ ನಾನು ಪಾತ್ರ ಮಾಡಿದ್ದು ಒಂದು ಮಹಾಕ್ಷತ್ರಿಯ ಚಿತ್ರ, ಒಂದು ಟೈಮ್ ಬಾಂಬು, ಒಂದು ನನ್ನ ಚೈಲ್ಡ್ಹುಡ್ಡಲ್ಲಿದ್ದಾಗ ಬಂಗಾರದ ಗಣಿ ಅನ್ನೋ ಚಿತ್ರ. ಆದರೆ ನಮ್ಮ ತಂದೆಯವರು ಸಾಕಷ್ಟು ಚಲನಚಿತ್ರಗಳಲ್ಲಿ ಅವ್ರ ಜೊತೆನಲ್ಲಿ ಅಭಿನಯಿಸಿದ್ದಾರೆ. ಒಂಥರ ಮೂಡಿ ಫೆಲೋ ಅಂತಲೂ ಹೇಳ್ಬೋದು, ಮಗುವಿನ ಮನಸ್ಸು ಅಂತಲೂ ಹೇಳ್ಬೋದು. ತುಂಬ ಕೋಆಪ್ರೇಟ್ ಮಾಡಿ ಎಲ್ಲ ಚಿತ್ರಗಳಲ್ಲೂ ಅಭಿನಯಿಸ್ಕೊಟ್ಟಂಥ ಮಹಾನ್ ನಟ, ಮಹಾನ್ ಚೇತನ. ಇವತ್ತು ನಮ್ಮ ಜೊತೆನಲ್ಲಿ ಇಲ್ಲ, ಬಟ್ ನಮ್ಮ ಒಂದು ಅನುಭವಗಳನ್ನ ನಿಮ್ಗಳ ಜೊತೆ ನಾವು ಶೇರ್ ಮಾಡ್ತಾ ಇದ್ದೀನಿ.